ಶಾವಕ್ಕಿ ಕುಟ್ಟಂದ್ರ ಶರಘಾಸಿ ಮನುಗ್ಯಾರೆ, ಶಾವಕ್ಕಿ ಕುಟ್ಟಂದ್ರ ಶರಘಾಸಿ ಮನುಗ್ಯಾರೆ, ಎಬ್ಬಸ್ರಿ ಅಣ್ಣ ಮಡದಿಗೆ ಕೋಲೆಣ್ಣ ಕೋಲೆ, ಎಬ್ಬಸ್ರಿ ಅಣ್ಣ ಮಡದಿಗೆ ಕೋಲೆಣ್ಣ ಕೋಲೆ. ಮಡದಿನ ಎಬ್ಬಸಿದರ ಅರನಿದ್ದಿ ನಗುತ್ತಾದ, ಮಡದಿನ ಎಬ್ಬಸಿದರ ಅರನಿದ್ದಿ ನಗುತ್ತಾದ, ಡಬ್ಬಿಯರ ಡೊಬ್ಬಿ ಮಾಡಿ ತೆಗಿ ತಂಗಿ ಕೋಲೆಣ್ಣ ಕೋಲೆ, ಡಬ್ಬಿಯರ ಡೊಬ್ಬಿ ಮಾಡಿ ತೆಗಿ ತಂಗಿ ಕೋಲೆಣ್ಣ ಕೋಲೆ. ಡಬ್ಬಿ ಎರಡೊಬ್ಬಿ ಮಾಡಿ ತೆಗದಿದರ ಭರಡಕ್ಕಿ ನಾಗುತ್ತವರಿ, ಡಬ್ಬಿ ಎರಡೊಬ್ಬಿ ಮಾಡಿ ತೆಗದಿದರ ಭರಡಕ್ಕಿ ನಾಗುತ್ತವರಿ, ಎಬ್ಬಸ್ರಿ ಅಣ್ಣ ಮಡದಿಗೆ ಕೋಲೆಣ್ಣ ಕೋಲೆ, ಎಬ್ಬಸ್ರಿ ಅಣ್ಣ ಮಡದಿಗೆ ಕೋಲೆಣ್ಣ ಕೋಲೆ. ಕುಟದಿದ್ರ ಕುಟ ತಂಗಿ, ಬಿಡದಿದ್ರ ಬಿಡು ತಂಗಿ, ಕುಟದಿದ್ರ ಕುಟ ತಂಗಿ, ಬಿಡದಿದ್ರ ಬಿಡು ತಂಗಿ, ಬಂದಾದಿ ಹಿಡೆದು ನಡಿ ತಂಗಿ ಕೋಲೆಣ್ಣ ಕೋಲೆ, ಬಂದಾದಿ ಹಿಡೆದು ನಡಿ ತಂಗಿ ಕೋಲೆಣ್ಣ ಕೋಲೆ. ಎತ್ತರ ತಾಣ್ಣ ಮುಟ್ಟರ ಬಿಗಿ ಅಣ್ಣ, ಎತ್ತರ ತಾಣ್ಣ ಮುಟ್ಟರ ಬಿಗಿ ಅಣ್ಣ, ಹೊತ್ತುಟ್ಲೆ ನನಗ ಖಳ ಸಣ್ಣ ಕೋಲೆಣ್ಣ ಕೋಲೆ, ಹೊತ್ತುಟ್ಲೆ ನನಗ ಖಳ ಸಣ್ಣ ಕೋಲೆಣ್ಣ ಕೋಲೆ. ಎತ್ತರ ನಂಬಲಿಲ್ಲ ಮುಟ್ಟರ ನಂಬಲಿಲ್ಲ, ಬಂದಾದಿ ಹಿಡೆದು ನಡಿ ತಂಗಿ ಕೋಲೆಣ್ಣ ಕೋಲೆ, ಬಂದಾದಿ ಹಿಡೆದು ನಡಿ ತಂಗಿ ಕೋಲೆಣ್ಣ ಕೋಲೆ. ಗಂಟರ ಕಟ್ಟ್ಯಾಳ ಮಕ್ಕಳನ್ನು ಎತ್ತ್ಯಾಳ, ಗಂಟರ ಕಟ್ಟ್ಯಾಳ ಮಕ್ಕಳನ್ನು ಎತ್ತ್ಯಾಳ, ಕಣ್ಣೀರ ಸುರೇಸುತ್ತ ನಡೆದಾಳ ಕೋಲೆಣ್ಣ ಕೋಲೆ, ಕಣ್ಣೀರ ಸುರೇಸುತ್ತ ನಡೆದಾಳ ಕೋಲೆಣ್ಣ ಕೋಲೆ. ತಂಗಿ ಹೋದ ಮೂರ ದಿನಕ ಮನೆ ಮಡದಿ ಗುರಿ ಚಳಿ, ತಂಗಿ ಹೋದ ಮೂರ ದಿನಕ ಮನೆ ಮಡದಿ ಗುರಿ ಚಳಿ, ಕರೆಯಲಿ ಹೊಂಟಾರೆ ಹೋಯ್ತು ತೆಗಿ. ತಂಗಿ ಹೋದ ಮೂರ ದಿನಕ ಮನೆ ಮಡದಿ ಗುರಿ ಚಳಿ. ತಂಗಿ ಹೋದ ಮೂರ ದಿನಕ ಮನೆ ಮಡದಿ ಗುರಿ ಚಳಿ. ದೇವರು ಕೇಳಲಿ ಹೋಗ್ಯಾರೆ ಕೋಲೆಣ ಕೋಲೆ. ದೇವರು ಕೇಳಲಿ ಹೋಗ್ಯಾರೆ ಕೋಲೆಣ ಕೋಲೆ. ದೇವರಿಲ್ಲ ದಿಂಡರಿಲ್ಲ ದೆವ್ವಿಲ್ಲ ಭೂತಿಲ್ಲ. ದೇವರಿಲ್ಲ ದಿಂಡರಿಲ್ಲ ದೆವ್ವಿಲ್ಲ ಭೂತಿಲ್ಲ. ಮನೆ ಹೆಣ ಮಗಳ ಉಸರ್ ಹತ್ತಿ ಕೋಲೆಣ ಕೋಲೆ. ಮನೆ ಹೆಣ ಮಗಳ ಉಸರ್ ಹತ್ತಿ ಕೋಲೆಣ ಕೋಲೆ. ಎತ್ತರ ತಂದಾರ ಮುಟ್ಟರ ಬಿಗದಾರ. ಎತ್ತರ ತಂದಾರ ಮುಟ್ಟರ ಬಿಗದಾರ. ತಂಗಿ ದುರಿಗೆ ನಡೆದಾರ ಕೋಲೆಣ ಕೋಲೆ. ತಂಗಿ ದುರಿಗೆ ನಡೆದಾರ ಕೋಲೆಣ ಕೋಲೆ. ಎಂದಿಲ್ದೆ ನಮ್ಮಣ್ಣ ಇಂದ್ಯಾಕ ಬಂದಾರ. ಎಂದಿಲ್ದೆ ನಮ್ಮಣ್ಣ ಇಂದ್ಯಾಕ ಬಂದಾರ. ಕೈಯ ಕಾಲಿ ಕುಡರಿ ಬಿಸೆ ನೀರ ಕೋಲೆಣ ಕೋಲೆ. ಕೈಯ ಕಾಲಿ ಕುಡರಿ ಬಿಸೆ ನೀರ ಕೋಲೆಣ ಕೋಲೆ. ಎಂದಿಲ್ದೆ ನಮ್ಮಣ್ಣ ಇಂದ್ಯಾಕ ಬಂದಾರ. ಕೂಡಲ್ ಹಾಕರಿ ಮಣಿ ಚವಕಿ ಕೋಲೆಣ ಕೋಲೆ. ಕೂಡಲ್ ಹಾಕರಿ ಮಣಿ ಚವಕಿ ಕೋಲೆಣ ಕೋಲೆ. ಕೂಡಲ್ಲಿ ಹಾಕರಿ ಮಣಿ ಚವಕಿ ನನ್ನಣ್ಣ. ಕೂಡಲ್ಲಿ ಹಾಕರಿ ಮಣಿ ಚವಕಿ ನನ್ನಣ್ಣ. ಉಣ ನಿಡರಿ ಸೆವಗಿ ಪಾಯಸ ಕೋಲೆಣ ಕೋಲೆ. ಉಣ ನಿಡರಿ ಸೆವಗಿ ಪಾಯಸ ಕೋಲೆಣ ಕೋಲೆ. ಕೂಡಲ್ಲಿ ಬಂದಿಲ್ಲ ನಿಂದರಲ್ಲಿ ಬಂದಿಲ್ಲ. ಕೂಡಲ್ಲಿ ಬಂದಿಲ್ಲ ನಿಂದರಲ್ಲಿ ಬಂದಿಲ್ಲ. ನಡಿ ತಂಗಿ ನನ್ನ ಮಗನ ಮದವಿಗೆ ಕೋಲೆಣ್ಣ ಕೋಲೆ. ನಡಿ ತಂಗಿ ಮಗನ ಮದವಿಗೆ ಕೋಲೆಣ್ಣ ಕೋಲೆ.
ಅಂಗಳ್ ಉಡುಗುವರಿಲ್ಲ, ಗಂಗಳ್ ತೊಳೆಯುವರಿಲ್ಲ. ಅಂಗಳ್ ಉಡುಗುವರಿಲ್ಲ, ಗಂಗಳ್ ತೊಳೆಯುವರಿಲ್ಲ. ಹ್ಯಾಂಗೆ ಬರಲಣ್ಣ ಮದವಿಗೆ ಕೋಲೆಣ್ಣ ಕೋಲೆ. ಹ್ಯಾಂಗೆ ಬರಲಣ್ಣ ಮದವಿಗೆ ಕೋಲೆಣ್ಣ ಕೋಲೆ. ಅಂಗಳ್ ಉಡುಗುವರಿ ಕುಡುತ್ತಾ, ಗಂಗಳ್ ತೊಳೆಯುವರಿ ಕುಡುತ್ತಾ. ಅಂಗಳ್ ಉಡುಗುವರಿ ಕುಡುತ್ತಾ, ಗಂಗಳ್ ತೊಳೆಯುವರಿ ಕುಡುತ್ತಾ. ನಡಿ ತಂಗಿ ಮಗನ ಮದವಿಗೆ ಕೋಲೆಣ್ಣ ಕೋಲೆ. ನಡಿ ತಂಗಿ ಮಗನ ಮದವಿಗೆ ಕೋಲೆಣ್ಣ ಕೋಲೆ. ಅಡಗಿ ಮಾಡುವರಿಲ್ಲ, ಉಣ ಬಡಿಸುವರಿಲ್ಲ. ಅಡಗಿ ಮಾಡುವರಿಲ್ಲ, ಉಣ ಬಡಿಸುವರಿಲ್ಲ. ಹ್ಯಾಂಗೆ ಬರಲಣ್ಣ ಮದವಿಗೆ ಕೋಲೆಣ್ಣ ಕೋಲೆ. ಹ್ಯಾಂಗೆ ಬರಲಣ್ಣ ಮದವಿಗೆ ಕೋಲೆಣ್ಣ ಕೋಲೆ. ಅಡಗಿ ಮಾಡುವರಿ ಕುಡುವೆ, ಉಳ್ಳಾಕ್ ನೀಡುವರಿ ಕುಡುವೆ. ಅಡಗಿ ಮಾಡುವರಿ ಕುಡುವೆ, ಉಳ್ಳಾಕ್ ನೀಡುವರಿ ಕುಡುವೆ. ನಡಿ ತಂಗಿ ಮಗನ ಮದವಿಗಿ ಕೋಲೆಣ್ಣ ಕೋಲೆ. ನಡಿ ತಂಗಿ ಮಗನ ಮದವಿಗಿ ಕೋಲೆಣ್ಣ ಕೋಲೆ. ಬೆಸಗಿ ಬಿಸಲಾದ ಕೂಸಿನ ತಾಯಿ ಇದ್ದ. ಬೆಸಗಿ ಬಿಸಲಾದ ಕೂಸಿನ ತಾಯಿ ಇದ್ದ. ಹ್ಯಾಂಗೆ ಬರಲಣ್ಣ ಮದವಿಗಿ ಕೋಲೆಣ್ಣ ಕೋಲೆ. ಹ್ಯಾಂಗೆ ಬರಲಣ್ಣ ಮದವಿಗಿ ಕೋಲೆಣ್ಣ ಕೋಲೆ. ಕೂಡಲ್ಲಿ ಎತ್ತ ಕುಡುವೆ, ಮ್ಯಾಲ ಛತ್ತರಿ ಹಿಡವೆ. ಕೂಡಲ್ಲಿ ಕುದರಿ ಕುಡುವೆ, ಮ್ಯಾಲ ಛತ್ತರಿ ಹಿಡವೆ. ನಡಿ ತಂಗಿ ಮಗನ ಮದವಿಗೆ ಕೋಲೆಣ್ಣ ಕೋಲೆ. ನಡಿ ತಂಗಿ ಮಗನ ಮದವಿಗೆ ಕೋಲೆಣ್ಣ ಕೋಲೆ. ಹಚ್ಚನ ಹಂದರುದಾಗ ಜಡಿಯ ಕೂಸಿನ ತಾಯಿ. ಹಚ್ಚನ ಹಂದರುದಾಗ ಜಡಿಯ ಕೂಸಿನ ತಾಯಿ, ಹ್ಯಾಂಗೆ ಬರಲಣ್ಣ ಮದವಿಗೆ ಕೋಲೆಣ್ಣ ಕೋಲೆ, ಹ್ಯಾಂಗೆ ಬರಲಣ್ಣ ಮದವಿಗೆ ಕೋಲೆಣ್ಣ ಕೋಲೆ. ಹಚ್ಚನ ಹಂದರ ತೆಗಸಿ ಮುತ್ತಿನಂದರ ಹಾಕಸಿ, ಹಚ್ಚನ ಹಂದರ ತೆಗಸಿ ಮುತ್ತಿನಂದರ ಹಾಕಸಿ, ನಡಿ ತಂಗಿ ಮಗನ ಮದವಿಗೆ ಕೋಲೆಣ್ಣ ಕೋಲೆ, ನಡಿ ತಂಗಿ ಮಗನ ಮದವಿಗೆ ಕೋಲೆಣ್ಣ ಕೋಲೆ. 10,000 ಸೀರಿ ಮುತ್ತಿನ ಉಡಿಯಕ್ಕಿ, 10,000 ಸೀರಿ ಮುತ್ತಿನ ಉಡಿಯಕ್ಕಿ, ನಡಿ ತಂಗಿ ಸಬೇದಾಗೆ ಕೋಲೆಣ್ಣ ಕೋಲೆ, ನಡಿ ತಂಗಿ ಸಬೇದಾಗೆ ಕೋಲೆಣ್ಣ ಕೋಲೆ. 10,000 ಸೀರಿ 5,000 ಕುಬಸ, 10,000 ಸೀರಿ 5,000 ಕುಬಸ, ಉಡಸೋಗೋ ನಿನ್ನ ಮಡದಿಗೆ ಕರಿ ಹೋಗೋ ನಿನ್ನ ಮಡದಿಗೆ ಕೋಲೆಣ್ಣ ಕೋಲೆ, ಕರಿ ಹೋಗೋ ನಿನ್ನ ಮಡದಿಗೆ ಕೋಲೆಣ್ಣ ಕೋಲೆ.